Hi guys, welcome back to my YouTube channel. ಇವತ್ತು ನಾವು ಗುಲ್ಮಾರ್ಗ್ಗೆ ಹೋಗ್ತಾ ಇದ್ದೀವಿ. ಶ್ರೀನಗರಿಂದ ಗುಲ್ಮಾರ್ಗ್ಗೆ ಸುಮಾರು ಫಿಫ್ಟಿ ಕಿಲೋಮೀಟರ್ಸ್ ಇದೆ ಅನಿಸುತ್ತೆ. One and half hours journey. ಶ್ರೀನಗರಿಂದ ನಿಮ್ಮ ಕ್ಯಾಬಲ್ಲೇ ನೀವು ಬರ್ಬೋದು, ಬಟ್ ಗುಲ್ಮಾರ್ಗ್ಗಿಂತ ಸ್ವಲ್ಪ ಹಿಂದೆ ಒಂದು ಪಾಯಿಂಟಿಗೆ ಬಂದಾಗ ಅಲ್ಲಿಂದ ನೀವು ಯೂನಿಯನ್ ಕ್ಯಾಬ್ಸಲ್ಲಿ ಬರಬೇಕಾಗತ್ತೆ ಗುಲ್ಮಾರ್ಗಿಗೆ ಹೋಗಬೇಕಂದ್ರೆ. ನಮಗೆ ಇಬ್ಬರಿಗೆ ಯೂನಿಯನ್ ಕ್ಯಾಬ್ಸ್ ಅವರು ಚಾರ್ಜ್ ಮಾಡಿದ್ದು ಟೂ ತೌಸಂಡ್ ಫೈವ್ ಹಂಡ್ರೆಡ್. ಗುಲ್ಮಾರ್ಗಿಗೆ ಹೋಗೋ ದಾರಿ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಫುಲ್ಲು ಒಂಥರ ಸಿನಿಕ್ ನೇಚರ್, ನಮಗೆ ವಾಲ್ಪೇಪರ್ಸಲ್ಲೆಲ್ಲ ಇರುತ್ತಲ್ಲ ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ತುಂಬ ಖುಷಿಯಾಯಿತು ನಮ್ಗೆ ಅಲ್ಲಿ ಹೋಗ್ತಾ. ಹಾಗೇ ಅಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ತಗೊಂಡ್ವಿ, ಒಂದು ವ್ಯೂ ಪಾಯಿಂಟ್ ಚೆನ್ನಾಗಿತ್ತು ಅಂತ. One and half hour journey ಮಾಡಿಕೊಂಡು ಫೈನಲಿ ನಾವು ಗುಲ್ಮಾರ್ಗಿಗೆ ಬಂದ್ವಿ. ಎಂಟ್ರಿ ಕೊಡ್ತಿದ್ದಂಗೆ ಸ್ಲೆಡ್ಜಿಂಗ್ ಅವರು ಮತ್ತು ಸ್ಕೀಯಿಂಗ್ ಮಾಡೋರೆಲ್ಲ ಒಂದು ಸಲ ಕಾರ್ ಮೇಲೆ ಅಟ್ಯಾಕ್ ಮಾಡಿಬಿಟ್ರು. ಇಲ್ಲಿ ಬೇರೆ ಏನೂ ಆ್ಯಕ್ಟಿವಿಟೀಸ್ ಇಲ್ಲ, ನೀವು ಸ್ಲೆಡ್ಜಿಂಗ್ ಮಾಡಿ ಸ್ಕೀಯಿಂಗ್ ಮಾಡಿ ಚೆನ್ನಾಗಿರತ್ತೆ ಅಂತ ತುಂಬಾ ಕಾಟ ಕೊಟ್ಟರು. ಓಕೆ ಅಂತ ನಾವು ಸ್ಲೆಡ್ಜಿಂಗ್ ಆಪ್ಟ್ ಮಾಡಿ ಹೋದ್ವಿ. ಆ್ಯಂಡ್ ಇದು ಗೊಂಡೋಲಾ ರೈಡ್ ಸ್ಟೇಷನ್. ಇಲ್ಲಿಂದ ನಮಗೆ ಗೊಂಡೋಲಾ ರೈಡ್ ಸ್ಟಾರ್ಟ್ ಆಗತ್ತೆ. ಫಸ್ಟು ನಾವು ಫೇಸ್ ಒನ್ಗೆ ಹೋಗಬೇಕು, ಆಮೇಲೆ ಫೇಸ್ ಟೂಗೆ ಹೋಗಬೇಕು. ಗೊಂಡೋಲಾ ರೈಡ್ಗೆ ನೀವು ಒನ್ ಮಂತ್ ಪ್ರಿಯರ್ ಆಗಿ ಬುಕ್ಕಿಂಗ್ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಆಮೇಲೆ ಟಿಕೆಟ್ ಸಿಗಲ್ಲ. ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. Jammu & Kashmir ಟೂರಿಸ್ಟ್ ವೆಬ್ಸೈಟಲ್ಲಿ ಗೊಂಡೋಲಾ ರೈಡ್ಗೋಸ್ಕರ ಒಂದು ಪೇಜ್ ಇದೆ, ಅಲ್ಲಿ ಹೋಗಿ ನೀವು ಬುಕ್ಕಿಂಗ್ ಮಾಡ್ಕೊಬೇಕು ಟಿಕೆಟ್ಸ್ನ. ವೀಕ್ ಡೇಸಲ್ಲಿ ಬುಕ್ಕಿಂಗ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಯಾಕಂದರೆ ಅಷ್ಟೊಂದು ರಶ್ ಇರಲ್ಲ. ನಾವು ಹೋಗಿದ್ದು ವೀಕೆಂಡ್ ಆಗಿತ್ತು, ಸೊ ತುಂಬಾ ರಶ್ ಇತ್ತು. ಅಂತೂ ಟೂ ಅವರ್ಸ್ ಆದಮೇಲೆ ಕೇಬಲ್ ಕಾರ್ ಬೋರ್ಡಿಂಗ್ ಪಾಯಿಂಟಿಗೆ ಬಂದ್ವಿ. ಇದು ಕೇಬಲ್ ಕಾರಿಂದ ಕಾಣ್ತಿದ್ದಿದ್ದು ವ್ಯೂ ವ್ಯೂ ಮಾತ್ರ ಸೂಪರಾಗಿತ್ತು. ಜೊತೆಗೆ ಭಯನೂ ಆಗ್ತಾಯಿತ್ತು ಅಷ್ಟು ಹೈಟಲ್ಲಿ ಹೋಗುವಾಗ. ಹೀಗೆ ರೈಡಲ್ಲಿ ಹೋಗ್ತಾ ಅಲ್ಲಿ ಸ್ವಲ್ಪ ಮನೆಗಳು ಕಾಣ್ತಾ ಇದ್ವು, ಅದೆಲ್ಲ ಸ್ನೋ ಅಲ್ಲಿ ಮುಳುಗೋಗ್ಬಿಟ್ಟಿತ್ತು. ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಸಮ್ಮರಲ್ಲಿ ಜನ ಇರ್ತಾರೆ, ವಿಂಟರಲ್ಲಿ ಜನ ಇರಲ್ಲ, ಯಾಕಂದರೆ ಸ್ನೋ ತುಂಬ ಇರುತ್ತೆ ಅಂತ.
ಸುಮಾರು ten to twenty minutes journey ಮಾಡಿಕೊಂಡು ನಾವು ಫಸ್ಟ್ ಫೇಸಿಗೆ ಬಂದ್ವಿ. ಇದು ಸುಮಾರು two thousand six hundred fifty meters ಅಲ್ಟಿಟ್ಯೂಡಲ್ಲಿದೆ. So ತುಂಬಾ ಚಳಿ ಇರುತ್ತೆ ಇಲ್ಲಿ. ಹಾಗೆ ಇಲ್ಲಿ ಕೆಲವೊಂದು ರೆಸ್ಟೋರೆಂಟ್ಸ್ ಎಲ್ಲ ಇದೆ. ನಾವು ಫೇಸ್ ಒನ್ ಮತ್ತು ಫೇಸ್ ಟು ಎರಡೂ ಬುಕ್ ಮಾಡಿದ್ವಿ. ಸೊ ಇಲ್ಲಿಂದ ನಾವು ಟೈಮ್ ವೇಸ್ಟ್ ಮಾಡಿಲ್ಲ, ಫೇಸ್ ಟು ಗೊಂಡೋಲಾ ರೈಡಿಗೋಸ್ಕರ ಹೋದ್ವಿ. ಅಲ್ಲಿ ಬೋರ್ಡಿಂಗ್ ಮಾಡುವಾಗ ನಮಗೊಂದು ಬೋರ್ಡ್ ಸಿಕ್ತು, ಇದು highest gondola in the world ಅಂತ. ಗೊಂಡೋಲಾ ಟಿಕೆಟ್ ಚಾರ್ಜ್ ಫೇಸ್ ಒನ್ನಿಗೆ ಏಯ್ಟ್ ಹಂಡ್ರೆಡ್, ಫೇಸ್ ಟೂಗೆ ತೌಸಂಡ್ ರುಪೀಸ್ ಇರುತ್ತೆ ಒಬ್ಬರಿಗೆ. ಕೇಬಲ್ ಕಾರ್ ಬೋರ್ಡಿಂಗ್ ಮಾಡಿ ನಾವು ಫೇಸ್ ಟೂಗೆ ಹೋಗ್ತಾ ಇದ್ದೀವಿ ಇವಾಗ. ಫೇಸ್ ಒನ್ನಿಂದ ಫೇಸ್ ಟೂಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಫೇಸ್ ಟೂ ಅಲ್ಲಿ ತುಂಬಾ ಚಳಿ ಇರುತ್ತೆ. ಸೊ ಅಲ್ಲಿ ತುಂಬ ಜನ ಹೋಗಲ್ಲ, ಯಾಕಂದರೆ ಅಲ್ಲಿ ಆಕ್ಸಿಜನ್ ಲೆವೆಲ್ ತುಂಬ ಕಮ್ಮಿ ಇರುತ್ತೆ ಅಂತ. ಫೇಸ್ ಒನ್ನಲ್ಲಿ ನೀವು ಗೇಮ್ಸ್ ಎಲ್ಲ ಆಡ್ಬೋದು. ಅಲ್ಲಿ ಎ ಟಿ ವಿ ರೈಡ್ಸ್ ಮಾಡೋಕ್ಕೆ ಸಿಗತ್ತೆ, ಆಮೇಲೆ ಸ್ಲೆಡ್ಜಿಂಗ್ ಮಾಡ್ಬೋದು, ಆಮೇಲೆ ಸ್ಕೀಯಿಂಗ್ ಮಾಡ್ಬೋದು. ಫೇಸ್ ಟೂಗೆ ಹೋಗ್ತಾ ಕೇಬಲ್ ಕಾರಿಂದ ಕೆಳಗೆ ನೋಡಿದ್ರೆ ಭಯ ಅನ್ಸಲ್ಲ ಅಷ್ಟೊಂದು, ಯಾಕಂದರೆ ಫುಲ್ ವೈಟ್ ಕಾಣೋದ್ರಿಂದ ಹೈಟ್ ಎಷ್ಟಿದೆ ಅಂತ ಗೊತ್ತಾಗಲ್ಲ ನಮಗೆ.
ये कोई गाली दे रहा है। ऐसी गाली दे रहा है कोई।
कौन सी गाली दे रहा है?
बहन चोद बोल रहा है।
ನಮ್ಮ ಕೇಬಲ್ ಕಾರಲ್ಲಿ ಒಂದು ಸಿಕ್ಸ್ ಮೆಂಬರ್ಸ್ ಇದ್ವಿ. ಅದರಲ್ಲಿ ಒಬ್ಬ ಪಾಪ ಸಿಕ್ಕಾಕೊಂಡ್ಬಿದ್ದಿದ್ದ ಐಸಲ್ಲಿ ಸ್ಕೀಯಿಂಗ್ ಮಾಡೋನು. ಅವನಿಗೆ ಕಮೆಂಟ್ ಹೊಡಿತಾ ಇದ್ರು ಅವರು, ತುಂಬಾ ತಮಾಷೆ ಆಗಿತ್ತು. ಆ್ಯಂಡ್ ಇದು ಫೇಸ್ ಟು. ಇಲ್ಲಿ ಆಕ್ಸಿಜನ್ ಲೆವೆಲ್ ತುಂಬಾ ಕಮ್ಮಿ ಇರುತ್ತೆ ಆ್ಯಂಡ್ ಚಳಿನೂ ತುಂಬಾ ಜಾಸ್ತಿ ಇರುತ್ತೆ, ಮೈನಸಲ್ಲಿರುತ್ತೆ ಯಾವಾಗಲೂ ಇಲ್ಲಿ ಟೆಂಪ್ರೇಚರ್. ಮತ್ತು ಈ ಪಾಯಿಂಟಿಗೆ ಅಪರ್ವತ್ ಅಂತ ಕರೀತಾರೆ. ಇಲ್ಲಂತೂ ಎಲ್ಲಿ ನೋಡಿದ್ರು ಐಸು, ನೋಡಿ ತುಂಬಾ ಖುಷಿಯಾಗಿತ್ತು ನನಗಂತೂ. ನಾನಂತೂ ಐಸಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೆ. ಇಲ್ಲಿನ ವ್ಯೂ ಮಾತ್ರ ಸೂಪರಾಗಿತ್ತು, ಇನ್ನೂ ಕಣ್ಮುಂದೆನೇ ಇದೆ ನನಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಆರ್ಮಿ ಕ್ಯಾಂಪ್ಸ್ ಎಲ್ಲ ಇದೆ. ಸೊ ಈ ಪ್ಲೇಸಲ್ಲಿ ಆಕ್ಸಿಜನ್ ಲೆವೆಲ್ ಕಮ್ಮಿ ಇರೋದಕ್ಕೆ ತುಂಬ ಹೊತ್ತು ಇರೋಕ್ಕಾಗಲ್ಲ, ಒಂದು half an hour one hour ಇರ್ಬೋದು ಅನಿಸುತ್ತೆ. ಮತ್ತು ಇಲ್ಲಿ ಒಂದೇ ಒಂದು ಮ್ಯಾಗಿ ಕಾರ್ನರ್ ಇದೆ. ಒಂದು ಪ್ಲೇಟ್ ಮ್ಯಾಗಿಗೆ ನೂರು ರೂಪಾಯಿ. ಮ್ಯಾಗಿ ಈ ಪ್ಲೇಸಲ್ಲಿ ತಿನ್ನಬೇಕು ಅಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಆ ಫೀಲೇ ಬೇರೆ ಒಂಥರ.
ಮ್ಯಾಗಿ ಎಲ್ಲ ತಿಂದಾದ್ಮೇಲೆ ಐಸಲ್ಲಿ ಆಟ ಆಡಿದ್ವಿ. ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಓಡಾಡಿದ್ವಿ. ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡ್ವಿ. ನಾವು ಬ್ಯಾಗಲ್ಲಿ ಒಂದಿಷ್ಟು ಸ್ನ್ಯಾಕ್ಸು, ವಾಟರ್ ಬಾಟಲ್ ಎಲ್ಲ ತೊಗೊಂಡೋಗಿದ್ವಿ. ನಾವು ಫುಲ್ ಹಾಟ್ ವಾಟರ್ ತುಂಬಿಸಿದ್ದು, ಅದು ಅಲ್ಲಿ ಹೋಗಿ ಓಪನ್ ಮಾಡಿದ ತಕ್ಷಣ ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಫೋರ್ ಓ ಕ್ಲಾಕ್ ಫೋರ್ ತರ್ಟಿಗೆಲ್ಲ ಸೆಕೆಂಡ್ ಫೇಸ್ ಕ್ಲೋಸ್ ಮಾಡ್ತಾರೆ. ಆಮೇಲೆ ಅಲ್ಲಿಂದ ನಾವು ಫಸ್ಟ್ ಫೇಸಿಗೆ ರಿಟರ್ನ್ ಹೋದ್ವಿ. ಫಸ್ಟ್ ಫೇಸಲ್ಲಿ ಮತ್ತೊಂದು ಕೇಬಲ್ ಕಾರ್ ಚೇಂಜ್ ಮಾಡಿಕೊಂಡು ನಾವು ಕೆಳಗಡೆ ಹೋದ್ವಿ. ನಾವು ಕೆಳಗಡೆ ಬರ್ತಾ around five o'clock five thirty ಅನಿಸುತ್ತೆ, ಆವಾಗಲೇ ಸ್ವಲ್ಪ ಕತ್ತಲೆ ಆಗಕ್ಕೆ ಶುರು ಆಗಿಬಿಟ್ಟಿತ್ತು. ಅಲ್ಲೆಲ್ಲ ಸುತ್ತಮುತ್ತ ಇರೋ ಹೋಟೆಲ್ಸು ಎಲ್ಲ ಫುಲ್ ಲೈಟಿಂಗ್ಸ್ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾವು ಫಸ್ಟ್ ಹೇಗೆ ಸ್ಲೆಡ್ಜಿಂಗಲ್ಲಿ ಬಂದಿದ್ವಿ ಹಾಗೆ ಸ್ಲೆಡ್ಜಿಂಗಲ್ಲಿ ನಮಗೆ ವಾಪಸ್ ಕರ್ಕೊಂಡು ಹೋದರು ಅವರು. ಆ ಗುಲ್ಮರ್ಗಲ್ಲಿ ತುಂಬಾ ಸ್ಕ್ಯಾಮ್ಸ್ ನಡೆಯುತ್ತೆ. ನೀವು ಅವ್ರ ಹತ್ರ ಬಾರ್ಗೇನಿಂಗ್ ಮಾಡಿಲ್ಲ ಅಂದರೆ ಅವರು ಆ ಆ್ಯಕ್ಟಿವಿಟೀಸ್ದೆಲ್ಲ ಪ್ರೈಸೇ ಕಮ್ಮಿ ಮಾಡಲ್ಲ. ಎಂಟು ಸಾವಿರ ಹತ್ತು ಸಾವಿರ ಅಂತ ತುಂಬಾ ಬಾಯಿಗೆ ಬಂದಿದ್ದ ರೇಟ್ ಹೇಳ್ತಾರೆ. ನಾವು ಬಾರ್ಗೇನಿಂಗ್ ಮಾಡಿದ್ದಕ್ಕೆ ನಮ್ಮ ಹತ್ರ ನಾಲ್ಕು ಸಾವಿರ ತೊಗೊಂಡ್ರು ಇಬ್ಬರಿಂದ. ಆದರೆ ಅದಷ್ಟು ವರ್ತ್ ಅನಿಸಿಲ್ಲ ನಮಗೆ.
वो मैडम देख रहे हैं ना पीछे वाला, वो वाला, वो वो ग्रीन पार्क है, वो वाला जो लाइट है वो ग्रीन पार्क है।
ಹಾಂ
वहाँ पे वो गोभी की पिक्चर बनी है। हम एक कमरे में बंद है, चाबी खो जाती है, वो पहलगाम में मिलती है।
ಓಹೋ. ಅಲ್ಲಿಂದ ನಮ್ಮ ಹೋಟೆಲ್ಗೆ ವಾಪಸ್ ಆದ್ವಿ. ಇಷ್ಟ ಆಗಿತ್ತು ನಮ್ಮ ಗುಲ್ಮಾರ್ಗ್ ಜರ್ನಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.